ನೀವು ಆಗಿಲ್ಲ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ ಹಾಗೆ ಈ ಸೀರಿಯಲ್ ನಿಮ್ಗೆ ಇಷ್ಟ ಇದ್ರೆ ಒಂದು ಲೈಕ್ ಕೊಡಿ ಇಲ್ಲಿ ಶಂಕರ ಒಬ್ನೇ ಮಾತಾಡ್ಕೊಂತ ರೋಡಿ ಬೇಬಿ ಸಿಕ್ಕಾಪಟ್ಟೆ ಪ್ರಾಕ್ಟೀಸ್ ಮಾಡಿದೀವಿ ಹೇಗಾದ್ರೂ ಮಾಡಿ ನಾವು ಕಪ್ ಗೆದ್ಬಿಟ್ರೆ ಆ ಮಗಿನ ಮುಖದಲ್ಲಿ ಹೊಸಿ ಖುಷಿ ನೋಡ್ಬೋದು ಸಿದ್ದೇಶ್ವರ ನಾವೇ ಗೆಲ್ಲುವಾಗ ಮಾಡಪ್ಪ ಅಂತ ಶಂಕರ ಅವರು ಬೇಡ್ಕೊಂತಾರೆ ಈ ಕಡೆ ಗಂಗಾ ಶಂಕರ ಅವ್ರೆ ಅಂತ ಕೂಗ್ತಾರೆ ಗಂಗಾ ಇಲ್ಲಿ ಶಂಕರಕ್ಕೆ ಇಷ್ಟವಾಗಿರೋ ಗುಲಾಬಿ ಬಣ್ಣದ ಸೀರೆ ಉಟ್ಕೊಂಡು ಕೆಳಗಡೆ ಇಳಿತಾ ಇದ್ದಾಳೆ ನೋಡಿ ಶಂಕರಂಗೆ ಗೌರಿ ನೆನ್ಪಾಗ್ತಾಳೆ ಗೌರಿ ಮೇಲಿರೋ ಕೋಪ ನೆನ್ಪಾಗತ್ತೆ ನನ್ ಮಗುನ ಸಾಯಿಸ್ಬಿಟ್ಟಲ್ವಾ ಹೊಟ್ಟೆಲಿರೋ ಮಗುನ ಸಾಯಿಸಕ್ಕೆ ಅವಳಿಗೆ ಹೇಗಾದ್ರೂ ಮನ್ಸ್ ಬಂತು ಅಂತ ಶಂಕರ ಒಳಗಡೆನೆ ಬೈಕೊಂತ ಇರ್ತಾನೆ ಇವಾಗ ಗಂಗಾ ಶಂಕರ ಅವ್ರೆ ನಾನು ಹೇಗ್ ಕಾಣಿಸ್ತಾ ಇದ್ದೀನಿ ಈ ರೀತಿ ರೆಡಿ ಆದ್ರೆ ನಿಮ್ಗೆ ಇಷ್ಟನಾ ಹೋಗಣ ಅಂತ ಹೇಳಿದಾಗ ಶಂಕರ ಏನೂ ಮಾತಾಡದೆ ಕೋಪದಿಂದ ಗಂಗಾ ಕರ್ತನ ಇಸಕ್ತಾನೆ ಹಾಗೆ ಗಂಗನ ಹಿಂದಕ್ ನೋಗ್ತಾನೆ ಈಗ ಗಂಗಾ ಶಂಕರ ಅವ್ರೆ ಯಾಕೆ ಏನಾಯ್ತು ಅಂತ ಹೇಳಿದಾಗ ಶಂಕರ ಇಲ್ಲ ಇಲ್ಲ ಸಾರಿ ಸಾರಿ ನಾನು ಯಾವ್ದೋಗ ಅಂದಲ್ಲಿ ಆ ರೀತಿ ಮಾಡ್ಬಿಟ್ಟೆ ಅಂತ ಸಾರಿ ಕೇಳ್ತಾನೆ ಈಗ ಶಂಕರ ಅವರ ಫ್ರೆಂಡ್ಸ್ ಬರ್ತಾರೆ ಜೋಗೇನಾ ಬಾಯಿ ರಿ ನಿನ್ ಕೂಟ ಏನ ಹೇಳ್ಬೇಕು ಅಂತ ಜೋಗಿ ಅವ್ರನ್ನ ಕರ್ಕೊಂಡು ಹೋಗ್ತಾರೆ ಅಣ್ಣ ಡ್ಯಾನ್ಸ್ ಪ್ರೋಗ್ರಾಮ್ ಇತ್ತಲ್ಲ ಆ ಏನೋ ಕೆಲಸ ಬಂದ್ಬಿಡ್ತಂತೆ ಅದನ್ನ ಇವಾಗಲೇ ಮಟ್ಕೊಂಡಿದ್ರಂತೆ ಈಗಲೇ ಹೋಗ್ಬೇಕಂತೆ ಅಂತ ಹೇಳ್ತಾರೆ ಇದನ್ನ ಕೇಳಿ ಶಂಕರ ಅವ್ರಿಗೆ ಬೇಜಾರಾಗುತ್ತೆ ಈ ಕಡೆ ವಿಜಯವರು ಬೇಜಾರು ಮಾಡ್ಕೊಂಡು ಕೂತಿರ್ತಾರೆ ಆಗ ಗೌರಿ ಬರ್ತಾಳೆ ಯಾಕೆ ವಿಚಕ್ಕ ಇಷ್ಟೊಂದು ಬೇಜಾರು ಮಾಡ್ಕೊಂಡು ಕೂತಿದ್ದೀರಾ ಅಂತ ಹೇಳಿದಾಗ ವಿಜಯವರು ಏನಿಲ್ಲ ಗೌರಿ ಕಾಂಪಿಟೇಷನ್ ಅಲ್ಲಿ ನಮ್ಮ ಬೂವಿ ಗೆಲ್ತೋಳ ಇಲ್ವೋ ಅಂತ ಬೇಜಾರ್ ಮಾಡ್ಕೊಂಡಿದ್ದೆ ಅಂತ ಹೇಳಿದಾಗ ಗೌರಿ ಅಕ್ಕ ನೀವು ಎದ್ಕೊಂಬೇಡಿ ನಮ್ಮ ಪೂವಿ ಗೆದ್ದೆ ಗೆಲ್ತಾಳೆ ನೋಡ್ತಾ ಇರಿ ಅಂತ ಹೇಳಿ ಬೇಕಾದ್ರೆ ವಿಜಯ್ ಅವ್ರಿಗೆ ಕಾಲ್ ಬರುತ್ತೆ ಮೇಡಮ್ ನಾವು ಡ್ಯಾನ್ಸ್ ಕ್ಲಾಸ್ ಇಂದ ಕಾಲ್ ಮಾಡ್ತಾ ಇರೋದು ನೈಟ್ ಡ್ಯಾನ್ಸ್ ಕಾಂಪಿಟೇಷನ್ ಇತ್ತಲ್ಲ ಮ್ಯಾಮ್ ಆ ಜಡ್ಜ್ಗೆ ಏನೋ ಎಮರ್ಜೆನ್ಸಿ ಕೆಲಸ ಬಂದ್ಬಿಡ್ತಂತೆ ಪ್ರೋಗ್ರಾಮ್ ನ ಪ್ರೀ ಪ್ರೋಮ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ರು ದಯವಿಟ್ಟು ಮ್ಯಾಮ್ ನಮಗೆ ಸಹಕರಿಸಿ ಆ ಡ್ಯಾನ್ಸ್ ಪ್ರೋಗ್ರಾಮ್ ಈಗಲೇ ಬೆಳಿಗ್ಗೆನೆ ಇದೆ ಅಂತ ಹೇಳಿ ಕಾಲ್ ಕಟ್ ಮಾಡ್ತಾರೆ ಈಗ ಶಂಕರ ಅದೆಂಗ್ರಲ್ಲ ಅವರು ಅವ್ರಿಗೆ ಬೇಕಾದಂಗೆ ಪ್ರೋಗ್ರಾಮ್ ನ ಯಾವಾಗ ಅವಾಗ ಇಟ್ಕೊಂತಾರೆ ಅಂತ ಶಂಕರ ಬೇಜಾರ್ ಮಾಡ್ಕೊಂತಾನೆ ಆ ಮಗಿಗೆ ಮಾತ್ ಕೊಟ್ಬಿಟ್ಟಿದ್ದೀನಿ ಡ್ಯಾನ್ಸ್ ಪ್ರೋಗ್ರಾಮ್ ಬಂದು ಕಪ್ ಕೆದ್ ಕೊಡ್ತೀನಿ ಅಂತ ಅಮ್ಮಂಗೆ ಮಾತ್ ಕೊಟ್ಟಿದೀನಿ ಗಂಗಾನ ದೇವಸ್ಥಾನಕ್ಕೆ ಹೋಗ್ತೀನಿ ಅಂತ ನಾನು ಗಂಗಾನ ದೇವಸ್ಥಾನಕ್ ಕರ್ಕೊಂಡೋಗಿಲ್ಲ ಅಂದ್ರೆ ಅಮ್ಮ ಬೇಜಾರ್ ಮಾಡ್ಕೊಂತಾರೆ ಡ್ಯಾನ್ಸ್ ಪ್ರೋಗ್ರಾಮ್ ಆಗಿಲ್ಲ ಅಂದ್ರೆ ಆ ಕಂದ ಬೇಜಾರ್ ಮಾಡ್ಕೊಳುತ್ತೆ ಏನ್ರ ಮಾಡೋದು ಇವಾಗ ಅಂತ ಶಂಕರ ಬೇಜಾರ್ ಮಾಡ್ಕೊಂಡು ಕೂತಿರ್ತಾನೆ ಈಗ ಶಂಕರ ಅವ್ರ ಫ್ರೆಂಡ್ಸು ಅಣ್ಣ ನೀನು ಗಂಗಾನ ಯಾವಾಗ ಬೇಕಾದ್ರೂ ದೇವಸ್ಥಾನಕ್ಕೆ ಹರ್ಕೊಂಡೋಗ್ಬೋದು ಅಮ್ಮಂಗೆ ಏನ್ ಬೇಕಾದ್ರೂ ಹೇಳ್ಕೊಬೋದು ಆದ್ರೆ ಆ ಮಗ ಆ ಮಗಿಗ ಹೇಳ್ಕೊಳಕಾಯ್ತಿದ್ರಣ ಡ್ಯಾನ್ಸ್ ಪ್ರೋಗ್ರಾಮು ದಿನ ಇರ್ತೈತಾ ನೀನು ಡ್ಯಾನ್ಸ್ ಪ್ರೋಗ್ರಾಮ್ ಗೆ ಹೋಗೋಣ ಅಂತ ಶಂಕ್ರ ಅವರ ಫ್ರೆಂಡ್ ಹೇಳ್ತಾರೆ ಈಗ ಗಂಗಾ ಶಂಕರ ಅವ್ರೆ ಬಂದ್ರ ಹೊರಡೋಣ್ವಾ ಅಂತ ಹೇಳ್ದಾಗ ಶಂಕರ ಇಲ್ಲ ನನ್ಗೋಸಿ ಅರ್ಜೆಂಟ್ ಕೆಲ್ಸ ಐತೆ ನಾನು ಹೊರಡ್ಬೇಕು ಈಗ ಗಂಗಾ ಯಾಕೆ ಶಂಕರ ಅವ್ರೆ ಏನಾಯ್ತು ಅವಾಗಲೇ ನೀವೇ ಹೇಳಿದ್ದು ರೆಡಿಯಾಗಿ ಹೋಗ್ಬರೋಣ ಅಂತ ಇವಾಗ ಯಾಕೆ ಬೇಡ ಅಂತಿದ್ದೀರಾ ಅಂತ ಹೇಳಿದಾಗ ಶಂಕರ ಅವರು ನಾನು ಅವಾಗಿಂದ ಹೇಳ್ತಲ್ವಾ ನನ್ಗೋಸಿ ಇಂಪಾರ್ಟೆಂಟ್ ಕೆಲ್ಸ ಆಯ್ತಾ ನಾನು ಹೋಗ್ಬೇಕು ಅಂತ ನೀನ್ ಬೇಕಾದ್ರೆ ಕಾರ್ ತಗೊಂಡು ಹೋಗ್ಬಾ ನಾನೀಗ ಹೋಗ್ತೀನಿ ಅಂತ ಶಂಕರ ಇಲ್ಲಿಂದ ಹೊರಟೋಗ್ತಾರೆ ಈಗ ಗಂಗಾ ಛೇ ಇಷ್ಟೊತ್ತು ಚೆನ್ನಾಗಿದ್ರಲ್ಲ ಇವಾಗ ಏನಾಯ್ತು ಯಾಕೆ ಈ ರೀತಿ ಆಡ್ತಾ ಇದಾರೆ ನಾನು ನನ್ನ ಗಂಡನ ಜೊತೆ ಚೆನ್ನಾಗಿರ್ಬೇಕು ಅವ್ರ ಜೊತೆ ಸಂಸಾರ ಮಾಡಬೇಕು ಈ ರೀತಿ ಮಾಡಬೇಕು ಅಂದ್ರೆ ಇದಕ್ಕೆಲ್ಲ ಏನ್ ಕಾರಣ ಯಾರ್ ಕಾರಣ ಅಂತ ಅವ್ರನ್ನ ಕಂಡಿಡಿಬೇಕು ಕಂಡಿಡಿಲ್ಲ ಅಂದ್ರೆ ನಾನು ಬೈರಾದೇವಿ ಸೊಸೆನೇ ಅಲ್ಲ ಅಂತ ಗಂಗಾ ಬೈ ಈ ಕಡೆ ಗೌರಿ ಅಕ್ಕ ಭುವಿ ಜೊತೆ ಯಾರು ಡ್ಯಾನ್ಸ್ ಮಾಡ್ತಾ ಇರೋದು ನನ್ನ ಫ್ರೆಂಡ್ ಮಾತು ಕೊಟ್ರೆ ಅದನ್ನು ಉಳಿಸ್ಕೊಂಡೆ ಉಳಿಸ್ಕೊಂತಾನೆ ಕಪ್ ಕೆದ್ ಕೊಡ್ತಾನೆ ಅಂತ ಭೂವಿ ಅಷ್ಟೆಲ್ಲ ಹೇಳ್ತಾ ಇದ್ದಲ್ಲ ಅದು ಅವ್ರ ಫ್ರೆಂಡ್ ಅಂತ ಕೇಳಿದಾಗ ವಿಜಯ್ ಅವರು ಏನು ಮಾತಾಡೋದಿಲ್ಲ ಆಗ ಗೌರಿ ಸರಿ ಬಿಡಿ ಅಕ್ಕ ಹೇಗಿದ್ರು ಗೆ ಬರ್ತೀರಲ್ಲ ಅಲ್ಲೇ ಅವ್ರ ಫ್ರೆಂಡ್ ನ ಮೀಟ್ ಮಾಡ್ತೀನಿ ಅಂತ ಈಗ ಎಲ್ರು ಕಾಂಪಿಟೇಷನ್ಗೆ ಬರ್ತಾರೆ ಈ ಕಾಂಪಿಟೇಷನ್ ತುಂಬಾ ವಿಶೇಷವಾಗಿರುತ್ತೆ ಮಕ್ಕಳ ಜೊತೆ ಪೇರೆಂಟ್ಸ್ ಕೂಡ ಭಾಗವಹಿಸ್ತಾ ಇದಾರೆ ಅಂತ ಹೇಳಿದಾಗ ಗೌರಿಗೆ ಶಾಕ್ ಆಗುತ್ತೆ ಇದೇನ ನನ್ಗೆ ಯಾಕೆ ಕೇಳಲಿಲ್ಲ ಅಂತ ಹೇಳಿದಾಗ ವಿಜಯವರು ಅದು ಗೌರಿ ನೀನ್ ಬಿಸಿ ಶೆಡ್ಯೂಲ್ ಅಲ್ಲಿ ಬಂದು ಮಗು ಜೊತೆ ಡ್ಯಾನ್ಸ್ ಪ್ರಾಕ್ಟೀಸ್ ಮಾಡಕ್ ಆಗುತ್ತೋ ಇಲ್ವೋ ಅಂತ ಹೇಳಲಿಲ್ಲ ಅದು ಅಲ್ಲದೆ ನೀನು ಡಿ ಸಿ ಇಲ್ಲೆಲ್ಲ ಬಂದು ಡ್ಯಾನ್ಸ್ ಮಾಡೋದು ಎಷ್ಟು ಸರಿ ಹೇಳು ಅಂತ ಹೇಳಿದಾಗ ಗೌರಿ ಹೌದು ಅಕ್ಕ ನೀವ್ ಹೇಳೋದು ಸರಿ ನನ್ನ ಬ್ಯುಸಿ ಶೆಡ್ಯೂಲ್ ಅಲ್ಲಿ ಈಗ ಬಂದು ಡ್ಯಾನ್ಸ್ ನೋಡ್ತಾ ಇರೋದೇ ಹೆಚ್ಚು ಇನ್ನ ಪ್ರಾಕ್ಟೀಸ್ ಮಾಡಕ್ ಆಗ್ತಾ ಇತ್ತ ಸರಿ ಬಿಡಿ ಅಕ್ಕ ಅದ್ ಸರಿ ಭೋಗಿ ಜೊತೆ ಯಾ ಡ್ಯಾನ್ಸ್ ಮಾಡ್ತಾ ಇರೋದು ಅಂತ ಹೇಳಿದಾಗ ವಿಜಯವರು ಶಾಕ್ ಆಗ್ತಾರೆ ಏನು ಮಾತಾಡೋದಿಲ್ಲ ಈಗ ಗೌರಿ ಹೇಳಿ ಅಕ್ಕ ಭೂವಿ ಜೊತೆ ಯಾಕೆ ಕಾಂಪೀಟ್ ಮಾಡ್ತಾ ಇರೋದು ಅಂತ ಹೇಳಿದಾಗ ವಿಜಯ ಅವರು ಅದು ಅದು ಮೂವಿ ಫ್ರೆಂಡ್ ಅಂತ ಹೇಳಿದಾಗ ಗೌರಿ ಓ ಭೂವಿ ಫ್ರೆಂಡ ಹಾಗಾದ್ರೆ ನಾನು ಅವ್ರನ್ನ ನೋಡ್ಲೇಬೇಕು ಅಕ್ಕ ಅಂತ ಹೇಳಿ ಆಗ್ತಾಳೆ ಶಂಕರ ಅವರು ಭೂವಿನ ಕರ್ಕೊಂಡು ಸ್ಟೇಜ್ ಹತ್ರ ಬರ್ತಾ ಇರ್ತಾರೆ ಇಲ್ಲಿಗೆ ಸಂಚಿಕೆ ಮುಕ್ತಾಯಗೊಳ್ಳುತ್ತೆ ದಯವಿಟ್ಟು ನಿಮ್ಮ ಮನಸ್ಸುಗಳನ್ನ ಕಮೆಂಟ್ ಮಾಡಿ